ಪೊಲೀಸ್ ಇಲಾಖೆಗೆ ಬ್ಯಾರಿಕೇಡ್ ಕೊಟ್ಟ ಕೋಚಿಮುಲ್. ನಗರದಲ್ಲಿ ಟ್ರಾಫಿಕ್ ಸಮಸ್ಯೆಒಂದಿಷ್ಟು ಕಡಿವಾಣ ಹಾಕಲು ಮತ್ತು ಪೊಲೀಸ್ ಇಲಾಖೆಗೆ ನೆರವಾಗಲು ಕೋಚಿಮುಲ್ ಶಿಬಿರ ಕಚೇರಿಯಿಂದ ಹದಿನೈದು ಬ್ಯಾರಿಕೇಡ್ಗಳನ್ನು ಕೊಡುಗೆಯಾಗಿ ವಿತರಿಸಲಾಯಿತು. ಈ ವೇಳೆ ಬ್ಯಾರಿಕೇಡ್ಗಳನ್ನು ಸ್ವೀಕರಿಸಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಅವರು, ನಮಗೆ ಕೋಚಿಮುಲ್ ಕಡೆಯಿಂದ ಸಿಆರ್ಸಿ ಅನುದಾನದಿಂದ ಹದಿನೈದು ಬ್ಯಾರಿಕೇಡ್ಗಳನ್ನು ಕೊಡುಗೆಯಾಗಿ ವಿತರಣೆ ಮಾಡಿರುವುದು ನಮಗೆ ಬಹಳ ಉಪಯುಕ್ತವಾಗಿರುತ್ತದೆ.
ನಮಗೆ ನಾವು ಕೂಡ ರಿಕ್ವೆಸ್ಟ್ ಮಾಡ್ತೀವಿ, ಅವರು ಕೂಡ ನಮಗೆ
ಕಾನೂನು ಸುವ್ಯವಸ್ಥೆ ಕಾಪಾಡಲು, ಟ್ರಾಫಿಕ್ ಸಮಸ್ಯೆ ನಿಯಂತ್ರಿಸಲು ಇವು ಅನುಕೂಲವಾಗುತ್ತದೆ ಎಂದ ಅವರು ಕೋಚಿಮುಲ್ ಸಂಸ್ಥೆಗೆ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ.
ಸಿ ಎಸ್ ಆರ್ ಕಡೆಯಿಂದ ಒಂದು ಬ್ಯಾರಿಗೇಡ್ಸ್ ಪ್ರೊವೈಡ್ ಮಾಡಿದ್ದಾರೆ. ಸೊ ನಮಗೆ ನಮಗೆ ಕೂಡ Chikkaballapur ಕೂಡ ತುಂಬ ಸಹಕಾರ ಬೇಕು.
ಈ ವೇಳೆ ಡಿವೈಎಸ್ಪಿ ಮುರಳೀಧರ್, ನಗರ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಗ್ರಾಮಾಂತರ ಠಾಣಾ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್, ತಾಲೂಕು ಕೋಚಿಮುಲ್ ನಿರ್ದೇಶಕ ಓಲವಾಡಿ ಅಶ್ವತ್ಥನಾರಾಯಣ ಬಾಬು, ಶಿಬಿರ ಕಚೇರಿ ಉಪವ್ಯವಸ್ಥಾಪಕರು ಮಹೇಶ್, ನಗರಸಭೆ ಸದಸ್ಯ ಅಕ್ಷಯ್ ಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಸೊ ಇದು ಎಲ್ಲ ಲಾ ಆ್ಯಂಡ್ ಆರ್ಡರ್ ಮತ್ತು ಟ್ರಾಫಿಕ್ ನಮ್ಮ Chikkaballapur ವತಿಯಿಂದ ನಾವು ಧನ್ಯವಾದ ತಿಳಿಸ್ತೀವಿ.
ವರದಿ ನವೀನ್ ಕಿರಣ್, Chintamani.
ಮತ್ತು ಅದೇ ಥರ ನಮಗೆ ಸಹಕಾರ ಮಾಡಿದ್ದಾರೆ. ಅದೇ ಥರ ನಮಗೆ ಅವರದ್ದು ಸಹಕಾರ ಬೇಕು ಮತ್ತು ನಾವು ಕೂಡ ಅವರಿಗೆ ಸಹಕಾರ ಕೊಡ್ತೀವಿ. ಅದು ಇಂಪಾರ್ಟೆಂಟ್ ಇದೆ. ಸೊ ಈ ಥರ ಒಂದು ರಿಲೇಷನ್ ಸ್ಟಾರ್ಟ್ ಆಗಿದೆ. ಸೊ ಮತ್ತೆ ಧನ್ಯವಾದ ತಿಳಿಸ್ತೀವಿ.